ಮೊನ್ನೆ ನಾವು ಮತ್ತು ಉಪ ಮುಖ್ಯಮಂತ್ರಿಗಳು ಚರ್ಚೆ ಮಾಡಿದಾಗ ಇದ್ರ ಬಗ್ಗೆ ಮುಖ್ಯಮಂತ್ರಿಯ ಅವರ ಸಮ್ಮುಖದಲ್ಲಿ ಒಂದು ಸಭೆ ಆಗಬೇಕು ಅಂತ ತೀರ್ಮಾನ ಆಗಿತ್ತು. ಅದು ಇವತ್ತು ನಡೆದಿದೆ ಬೆಳಿಗ್ಗೆ. ಸೊ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಏನೇನು ಇಂಥದ್ದು ಮೈಕ್ರೋ ಫೈನಾನ್ಸ್ ಅಂದರೆ ಇದು ಕಾನೂನಿನ ಚೌಕಟ್ಟಿನ ಹೊರಗೆ ನಡೀತಾ ಇದೆ, ಅದ್ರ ಬಗ್ಗೆ ಮಾಹಿತಿಯನ್ನು ಪಡೆದು ಅದಕ್ಕೆ ತಕ್ಕಂಗೆ ನಾವು ಕ್ರಮ ತಗೋಬೇಕು ಅಂದ್ಬಿಟ್ಟು ಅವತ್ತು ಮಾನ್ಯ ಉಪಮುಖ್ಯಮಂತ್ರಿಗಳು ಏನೋ ಒಂದು ರೂಪುರೇಷೆ ಹಾಕಿದ್ದಾರೆ. ಇವತ್ತಿನ ತೀರ್ಮಾನಗಳು ಏನು ಸರ್ಕಾರದಿಂದ ಆಗಿದೆ, ಅದನ್ನು ನಾವು ಜಿಲ್ಲಾ ಮಟ್ಟದಲ್ಲಿ ಕೂಡ ನಾವು ಅನುಷ್ಠಾನಕ್ಕೆ ತರ್ತೀವಿ.
ಯಾವ ರೀತಿ ಈಗ ಮೀಟರ್ ಬಡ್ಡಿ ಕೂಡ ಹೆಚ್ಚಾಗ್ತಾ ಇದೆ ಎಲ್ಲ ಕಡೆ.
ನೋಡಿ, ಇದು ಏನಾಗ್ತಾ ಇದೆ, ಇದು ಜನರ ಒಂದು ಆರ್ಥಿಕ ಪರಿಸ್ಥಿತಿಯನ್ನು ಗುರುತು ಮಾಡಿಬಿಟ್ಟು ಜನರು ಹಿಂಗೆ ಅವರಿಗೆ ಏನು ಟ್ರ್ಯಾಪ್ ಮಾಡ್ತಾ ಇದ್ದಾರೆ. ಸೊ ಇದನ್ನು ನಾವು ಬೇರೆ ಮಟ್ಟದಲ್ಲಿ ನಾವು ಟ್ಯಾಕಲ್ ಮಾಡಬೇಕು ಅಂದರೆ ಪ್ರತಿ ಹಳ್ಳಿನಲ್ಲಿ ಇಂಥವು ಯಾರ್ಯಾರು ಸಂಸ್ಥೆಗಳು ನಡೆಸ್ತಾ ಇದ್ದಾರೆ, ಅದು ಕೆಲವು ಕಡೆ ಅಂತೂ ಮೈಕ್ರೋ ಫೈನಾನ್ಸಿಂಗ್ ಅವರು ಅಧಿಕೃತವಾಗೂ ಮಾಡ್ತಾ ಇದ್ದಾರೆ, ಇನ್ನು ಕೆಲವು ಅನಧಿಕೃತವಾಗೂ ಮಾಡ್ತಾ ಇದ್ದಾರೆ.
ನೈಟ್ ಆಫರ್
ಸೊ ಇದನ್ನು ಯಾವ ರೀತಿ ಟ್ಯಾಕಲ್ ಮಾಡಬೇಕು ನಾವೆಲ್ಲರೂ ಕುಂತು ಇವತ್ತು ಏನು ನಮ್ಮ ಡಿಪಾರ್ಟ್ಮೆಂಟ್ ಆಫ್ ಹೋಮ್ ಇರ್ಬೋದು ಮತ್ತು ಕೋಆಪರೇಟಿವ್ ಡಿಪಾರ್ಟ್ಮೆಂಟ್ ಇರ್ಬೋದು, ಕೂತಿ ಚರ್ಚೆ ಮಾಡಿ ಅದಕ್ಕೆ ಒಂದು ನೀಲಿ ನಕ್ಷೆ ಹಾಕ್ತೀವಿ.
ಸರ್, ಗುಲ್ಬರ್ಗದಲ್ಲಿ ಎಲೆಕ್ಟ್ರಿಕಲ್ ವೈರ್
ನೋಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನೀವು ಕೂಡ ಕಾಂಗ್ರೆಸ್ ತತ್ವ ಸಿದ್ಧಾಂತವನ್ನು ಒಪ್ಕೊಂಡು ಬರಂಗಿದ್ರೆ ಸ್ವಾಗತ. ಆದರೆ ಶ್ರೀರಾಮುಲು ಅವ್ರು ಬರ್ತಾ ಇದ್ರೋ ಇಲ್ಲೋ ಅಂತ ನನಗೆ ಮಾಹಿತಿ ಇಲ್ಲ. ಅಧ್ಯಕ್ಷರು ಕೂಡ ಇದ್ರ ಬಗ್ಗೆ ಆಗಲೇ ಪ್ರತಿಕ್ರಿಯೆ ಕೊಟ್ಟ ಮೇಲೆ ಈಗ ನಮಗೆ ನಾನು ಏನು ಹೇಳೋದಿರ್ತದೆ ಹೆಚ್ಚಾಗಿ.
ಅಲ್ಲ, ಸತೀಶ್ ಜಾರಕಿಹೊಳಿ ಅವರಿಗೆ ಪರ್ಯಾಯ ನಾಯಕತ್ವ ಕಾಂಗ್ರೆಸ್ನಲ್ಲಿ ಬೆಳೆಸಬೇಕು ಅಂತ ರಾಮುಲುನ ಕರ್ಕೊಂಡ್ ಬರ್ತಿದ್ದಾರೆ ಅಂತ ಜನಾರ್ದನ್ ರೆಡ್ಡಿ ಹೇಳ್ಯಾರ.
ನೋಡಿ, ಸತೀಶ್ ಜಾರಕಿಹೊಳಿ ಅವರು ನಮ್ಮ ಪಕ್ಷದ ಉನ್ನತ ಮಟ್ಟದ ನಾಯಕರಿದ್ದಾರೆ, ಕಾರ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ಈಗ ಮಂತ್ರಿಗಳಾಗಿ 2-3 ಬಾರಿ ಕಾರ್ಯನಿರ್ವಹಿಸಿದ್ದಾರೆ. ಅವ್ರ ಸ್ಥಾನಮಾನನೇ ಬೇರೆ ಇದಿದೆ. ಈಗ ಇವತ್ತು ಬಂದವರು ನಾಳೆ ಬರೋರು, ಅವ್ರಿಗೆ ಇವ್ರಿಗೆ ಯಾರಿಗೂ ಹೋಲಿಕೆ ಮಾಡೋದು ಸರಿ ಇಲ್ಲ.
ಅಂದ್ರೆ ಅವ್ರ ಲೆವೆಲ್ ಅಲ್ಲ ಅಂತೀರ?
ನಮ್ಮದಾದಂಥ ಲೆವೆಲ್ ಪ್ರಶ್ನೆ ಅಲ್ಲ, ನಮ್ಮಲ್ಲೇ ನಾಯಕತ್ವ ಬೆಳೆದಿದೆ ಅಲ್ಲ. ನಮ್ಮಲ್ಲಿ ನಾಯಕತ್ವದ ಕೊರತೆ ಇದ್ದರೆ ಬೇರೆದು. ಯಾರು ಯಾರು ಯಾರ ಲೆವೆಲ್ಲು ಜನ ತೀರ್ಮಾನ ಮಾಡೋದು, ನಾವಲ್ಲ.
ಇಲ್ಲ, ಜನಾರ್ದನ್ ರೆಡ್ಡಿ ಅವರು ಆ ಥರ ಹೇಳ್ಯಾರ.
ಜನಾರ್ದನ್ ರೆಡ್ಡಿ ಅವರು ಅವರಿಬ್ಬರು ಸ್ನೇಹಿತರೇ ಅಲ್ರಿ. ಗೇಟ್ ಕ್ಲೋಸ್ ಮಾಡಿದಾರೆ ಅಂತ ನಿಮ್ಮ ಇದರಲ್ಲೇ ಗೊತ್ತಾಗಿದೆ. ಎಲ್ಲೆಲ್ಲಿ ಓಪನ್ ಇತ್ತು ನಮಗೇನು ಗೊತ್ತು? ಓಪನ್ ಎಲ್ಲಿತ್ತು, ಕ್ಲೋಸ್ ಯಾರು ಮಾಡಿದ್ರು, ಗೋಡೆ ಯಾರು ಕಟ್ಟಿದ್ರು, ಯಾವಾಗ ಉಳಿಸ್ತಾರೆ, ನಮಗೇನು ಸಂಬಂಧ ಅದಕ್ಕೆ? ನೋಡಿ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಇದನ್ನು ಮತ್ತೊಮ್ಮೆ ಪುನರುಚ್ಚರಿಸ್ತಾ ಇದ್ದೀನಿ. BJPಯ ಒಳ ಜಗಳಗಳಿಗೆ ನಮಗೆ ಅದಕ್ಕೆ ಸಂಬಂಧ ಇಲ್ಲ. ಅಲ್ಲಿ ನಾಯಕರು ಯಾರಾಗ್ತಾರೆ ಅದಕ್ಕೆ ಸಂಬಂಧ ಇಲ್ಲ. ಆದರೆ ಅಲ್ಲಿನ BJPಯ ಮುಖಂಡರು ಮತ್ತು ಶಾಸಕರು ಭಾಳ ಗಂಭೀರವಾದಂಥ ಆರೋಪ BJPಯವರ ಅಧ್ಯಕ್ಷರ ಮೇಲೆ ಮಾಡಿದ್ದಾರೆ. ಛೋಟಾ ಸಿಗ್ನೇಚರ್ ಹಾಕ್ತಾಯಿದ್ರು, ಭ್ರಷ್ಟಾಚಾರ ಮಾಡಿದ್ರು, ದಾಖಲೆ ಸುಳ್ಳು. ಅಂದರೆ ಒಬ್ಬ ಮುಖ್ಯಮಂತ್ರಿಯ ಸಿಗ್ನೇಚರನ್ನು ಇವರು ನಕಲ್ ಮಾಡ್ತಾರೆ ಅಂದರೆ ಅದು ಫೋರ್ಜರಿ ಅಲ್ವಾ? ಯಾವುದೇ ವ್ಯಕ್ತಿ ಇರ್ಬೋದು, ಅವ್ರ ಸ್ವಂತ ಮಗನೇ ಇರ್ಬೋದು, that is forgery ಅಲ್ವಾ? ಅದು ಯಾಕೆ ಗಂಭೀರವಾಗಿ ತಗೊತಾ ಇಲ್ಲ ಯಾರು? ಫೋರ್ಜರಿ ಮಾಡಿದ್ದಾರೆ, ಭ್ರಷ್ಟಾಚಾರ ಮಾಡಿದ್ದಾರೆ, ಆಮೇಲೆ ಏನು ದುಬೈನಲ್ಲಿ ಮೊರೇಷಿಯಸ್ನಲ್ಲಿ ದುಡ್ಡು ಇಟ್ಟಿದ್ದಾರೆ ಅಂತ ಯಾರು ಹಾದಿ ಬೀದಿನಲ್ಲಿ ಹೋಗೋರು ಹೇಳ್ತಾ ಇಲ್ಲಲ್ಲ, BJPಯವರ MLAಗಳು ಹೇಳ್ತಾ ಇರೋದು. ಸೊ ಅದರಿಂದ ಅದ್ರ ಮೇಲೆ ಮಾಧ್ಯಮ ಸ್ನೇಹಿತರು ಹೆಚ್ಚು ಗಮನ ಕೊಟ್ಟರೆ, ಅವ್ರ ಹತ್ರ ದಾಖಲೆ ಇದೆ ಅಂತೆ, ಅದನ್ನು ಸರ್ಕಾರಕ್ಕೆ ಕೊಟ್ಟರೆ ಅದನ್ನು ತನಿಖೆ ಮಾಡ್ತೀವಿ.
ಈ ಮೋಡ ಕೇಸಲ್ಲಿ CID clean chit.